ಬಸ್ಸು ನೋಡು ಹ್ಯಾಂಗಿದ್ದ ಹ್ಯಾಂಗಾದ.
ಹೇಳ್ಸಪ್ಪ ಮಗನ ಗುಂಡ್ಯಾ.
ಏನೂ ಇಲ್ರಿ ಸಾವ್ಕಾರ,
ಹಾ, ಮತ್ತೇನ್ ಸಮಾಚಾರ?
ಏನೂ ಇಲ್ಲ ನೋಡ್ರಿ.
ಹಾ ಆ ಮಗ ಬಶ ಏನ ಬಂದಂಗ ಕಾಣಿಲ್ಲ ನೋಡು.
ಹೊಂಟಾನತ್ರಿ ದಾರ್ಯಾಗ ಹ್ಯಾಂಗ್ರಿ.
ಒಲೆ ಅವನು ಎರಡು ದಿನ ದಗದಕ್ಕೆ ಬಂದಿಲ್ಲ ಮಗ.
ಒಂದು ಹೊಸ್ದಾಗಿ ಲಗ್ನ ಆಗ್ಯಾದ್ರಿ.
ಹಾ, ಹೊಲ ದಗದ ಮಾಡ್ಯದಿಲ್ಲ ನೋಡು.
ಮಾಡ್ಯಾನ್ರಿ ಮಾಡ್ಯಾನ್ರಿ.
ಒಲೆ ಅವ ನೀವು ಕೂಡ ಒಂದೇ ಮಾತಾಡಂಗಿವಿ.
ಏನೂ ಇಲ್ರಿ ಸಾವ್ಕಾರ, ನೋಡ್ ಬರ್ರಿ ನೀವು.
ಹಾ ಹಾ ಬಂದ ನೋಡವ.
ಹೊಂಟಾನತ್ರಿ ದಾರ್ಯಾಗ.
ಏ ಕಾಲ್ ನೋಡು, ಆ ಮಗ ಬಶೆ ಹ್ಯಾಂಗ ಹೊಂಟಾನ.
ಹೊಸ್ದಾಗಿ ಲಗ್ನ ಆಗ್ಯಾದ್ರಿ ಸಾವ್ಕಾರ ಒಂದು.
ಗೈನ್ ಮನಿ ಮುಟ್ಟಾಕ ಕಾಣಲ್ಲಪ್ಪ ಇವತ್ತ.
ಹ್ಯಾಂಗ ಬರ್ತಾನ ನೋಡ್ರಿ.
ಇವ ಯಾಕ ಇದ್ದಲ್ಲಿ ಹೊಲ ಪಿಲ ಎಲ್ಲ ಕಸಂಗ್ ಕಾಣ್ತಾನ ಇವ.
ಹೊಸ್ದಾಗ್ ಲಗ್ನ ಆಗ್ಯಾದಲ್ರಿ, ಹುರುಪದ್ರಿ ಮನ್ಷ್ಯಾಗ.
ಸಾವ್ಕಾರ ನಮಸ್ಕಾರ ಸರ್.
ಅಲ ಮಗನ.
ನಮಸ್ಕಾರ ಸರ್.
ಹಾ ಹಾ ಬಾ ಓ ಮಗನ ಬಸ್ಯ. ಇಲ್ಲ ಜಿಗಿತ ಓ ಮಗನ ಕಟ್ಟಿ ಮ್ಯಾಗ ಸುಮ್ ತಲೆ ಮ್ಯಾಗ ಜಿಗಿ ಮಗನ ತಳವಾ.
ಓ ಇಲ್ರಿ ಸಾವ್ಕಾರ, ಅವನು ನಿಂತಾನಲ್ರಿ.
ಏ ಮಗನ ತಳಬಾ, ಅವನ್ ನೀ ಏನ್ ಮಾಡ್ತಿ?
ಬರ್ರಿ.
ಅವನ ಹಂಗೆ ಆಗಿದಿಲ್ಲ ಮಗನ ವಾದ ಜನ್ಮದಾಗ.
ಓ ಇಲ್ರಿ ಸಾವ್ಕಾರ, ಹಂಗೆ ಬೇಲತ್ರಿ ಒಂದೊಂದು.
ಹಾ ಏನ್ ಬರೇ ಇದೇ ಮಾತಾಡ್ತೆ, ದಗದಾಗಿದ ಮಾಡ್ತೆ
ಓ ಮಾಡೀನ್ರಿ, ಬೇಕಂತ ತಿರ್ಗಾಡ್ ಬರಂ ಬರ್ರಿ ಒಂದ್ಸಲ ಹೋಗಿ.
ಮಗನ. ಆಕಳ ಪಿಕಳ ಏನ್ ನೋಡೋದು ಹೆಂಗ ಸೈಲಿಕ ಆಗ್ಯಾವ.
ಅವ ಮಾಡ್ತಂತ ಬಿಟ್ಟರಿ, ಅವ ಬಿಟ್ಟಿನ ಮಾಡಿಲ್ರಿ ಅವ.
ಎಲ್ಲಾರು ಮಾಡ್ತಾನ ಅವ್ನ. ಏನ್ ಅದಕ್ಕೆ ಇಟ್ಕೊಂಡಿ ಏನೋ ನಿನಗೆ ಎದಕ್ಕೆ ಇಟ್ಕೊಂಡಿ ಮಗನ ಹಂಗಿರ್ದ
ಆಯ್ತು ಆಯ್ತು ಮಾಡ್ತೇನ್ರಿ ಒಂದ್ ಸ್ವಲ್ಪ ಸಂಜೆ ಬಂದು.
ನೋಡ. ಹೆಣ್ಕಸನ ಮಾಡಿ ಮೇವ ಹಾಕವಕ ಹೊಲ ಗಳ ಹೊಡೆದಿಲ್ಲ ನಡಿ ಮಗನ, ಬರ್ತೀನಿ ಸಾದ.
ಆಯ್ತು ಆಯ್ತು ತಗೋ. ಹಾಂ ಹೊಡೆದೇನ್ರಿ, ಬರ್ರಿ ಚೆಕ್ ಮಾಡಿ ಬರ್ರಿ ನೀವು. ಬರ್ರಿ. ನನ್ನ ಹೆಂಡತಿ ನನ್ನ ಹೆಂಡತಿ ನನ್ನ ನೋಡಿ ನೀ ನಗತಿ, ನನ್ನ ಹೆಂಡತಿ ನನ್ನ ಹೆಂಡತಿ ನನ್ನ ನೋಡಿ ನೀ ನಗತಿ, ಅಪ್ಪ ಅಂದ ಮಾವ.
ಅಲೆ ಆ ಮಗ ಬಶ ಹಂಗ್ ಮಾಡ್ತಾನ
ಹ್ಞೂ ರೀ ಸಾವ್ಕಾರ, ನೀವು ಇದ್ದಾಗ ಇಷ್ಟ ಮಾಡ್ತಾನ್ರಿ ಅವ. ನೀವು ಇಲ್ಲಾರ್ದಾಗ ನನಗೆ ಹಚ್ಚಿ ಬಿಡ್ತಾನ್ರಿ ಎಲ್ಲ ತಂದ.
ನಡಿ ನಾವು ನಾ ಮಗನ್ ದಗದ ನೋಡ ನಡಿ ಹೋಗಿ.
ಬರ್ರಿ ಸಾವ್ಕಾರ.
ಬಡ ಬಡ ಮಾಡೋದಿಲ್ಲ ಮಗ.
ನೀ ಅದಿಯ ನನ್ನ ಬಂಗಾರ.
ಏ ಬಶ ಮಗನ, ಏನೋ ಮಗನ ಹೆಂಡತಿ ಬಗ್ಗೆ ಹಾಡಾಡ್ಬೋದು ಕೊಡ್ತೇನೆ ಚಂದನ.
ಹಾ ಹೇಳ್ರಿ ಸಾಹುಕಾರ. ಓ ಇಲ್ರಿ, ನಮ್ದು ಲಗ್ನ ಆಗ್ಯದ್ರಿ.
ಅನ ಮಗನ ಎಟ್ಟಾಗುತ್ತೆ ಮಗನ.
ಓ ಇಲ್ರಿ.
ಬಿಡು ಬಿಡು, ಆ ದಗದ ಬಡ ಬಡ ಮಾಡಿ ಹಾಲ್ ತೊಂಬಾಲಿ ಚಾ ಮಾಡ್ಸಮ್ಮ.
ಹಾ ಆಯ್ತಾಯ್ತು.
ಮಗನ ನಿನ್ನ ಸಂಬಂಧ ಸಾಕ್ ಸಾಕೈದ ಮಗನ.
ಓ ನೋಡ್ ಬರ್ರಿ ಸಾಹುಕಾರ.
ಹಾ ಮಗನ ಆಯ್ತಾಯ್ತು, ಬಡ ಬಡ ದಗದ ಮಾಡ್ಬಾ, ಹಾಲ್ ತೊಂಬ ನೆನಪಿನ ಭಾರಿ ಹೆಂಡತಿ ನೆನಪನಾಗ.
ಆಯ್ತಾಯ್ತು. ಇಲ್ಲ ಇಲ್ರಿ.
ಹಾ ಬಾ ಮಗನ ಜಲ್ದಿ. ಏ ಮಗನ ಗುಂಡ್ಯ, ಮಾಳಿಕ ಚಲೋ ಬಿಟ್ಟಾವ ಹೋಲೆ ಈ ಸಾಲಿ.
ಹಾ ಹೇಳ್ರಿ ಸಾವ್ಕಾರ. ಬಸ್ಸೆ ನೀರ ಗೊಬ್ಬರ ಹಾಕ್ಯನ್ರಿ ಅವಕ್ಕ.
ಹೌದಾ ಮಗನ?
ಹಾ ರೀ ಸಾವ್ಕಾರ.
ನೋಡೋ ಅವನು ಏನ್ ಮಾಡಿದಿ ಏನ್ ಸುದ್ದಿ,
ಗೊಬ್ಬರ ಎಣ್ಣೆ ಇಲ್ಲೇ ಇಟ್ಟು ನೋಡ್ರಿ, ಇನ್ನಾದ್ರು ಸಾವ್ ಬಸ್ಯಾರಿ ಇನ್ನ ಇಲ್ರಿ ಸಾವ್ಕಾರ.
ಇನ್ನ ಹಣ್ಣಾಗಿಲ್ಲೇನು ಹೊಲ? ಹೌದಾ?
ಹಾ ರೀ
ಹಾ ಏ ಮಕ್ಕಳ, ಏನು ಮಕ್ಕಳ ಇದು?
ಬಸ್ಯಾರಿ ಇದು ಮಾಡ್ಯಾನ್ರಿ ಅದಕ್ಕ.
ನಿಮ್ಮ ಅವನ್ ಕೈಗ ಸದ ಕಿತ್ಲಕ್ ಬರಲ್ಲ.
ಕಿತ್ತನ್ರಿ ಕಿತ್ತನ್ರಿ
ಆ ಮೊನ್ನೆ ಚಕ್ಕು ಗಿಡ ತಂದಿಲ್ಲ, ಎಲ್ಲಿ ಹಚ್ಚಿ ಅವು?
ಇಲ್ಲೇ ಮುಂದ್ ಹಚ್ಚಾರಿ ಕಲ್ರಿ.
ನೋಡ ಚಲೋ ಬೆಳದವಲ್ಲ.
ಹಾ ಬಾರಿ ಬಂದದ್ರಿ.
ಆ ಮೊನ್ನೆ ಸಿನಿಗಿದ್ ಹೋದಾಗ ನೀಲ ಮಾವಿನ ಗಿಡ ತಂದಿಲ್ಲ ಮಗನ, ಎಲ್ಲಿ ಹಚ್ಚಿ ಅಲ್ಲ?
ಇಲ್ಲೇ ಹಚ್ಚಿರಿ ಸಾವ್ಕಾರ, ಇಲ್ಲೇ ಅದ್ರಿ.
ಹಾ ಚಲೋ ಬೆಳದಲ್ಲ.
ಹಾ ರೀ. ಹಾ ಬಾರಿ ಬಂದದ ನೋಡ್ರಿ. ಇದೇ ರೀ ಗಿಡ ರೀ, ಮಾ ನೀಲಮ್ ಮಾವಿನ ಗಿಡ.
ಏನು ಓಲೆ ಬಡ್ಡ ಹುಲ್ ನೋಡು ಓಲೆ,
ಅದಕ್ಕೆ ನೀರೇ ಬಿಟ್ಟಿಲ್ರಿ, ನಾಳೆ ಬಿಡ್ತೀವಿ ಹೇಳ್ರಿ ಮುಂಜಾನೆ.
ಅದು ಎಲ್ಲಾ ಸ್ವಚ್ಛ ಮಾಡಿಸಿ ಆ ಬಶ ಮಗನಿಗೆ ಹೇಳು, ಆ ದನಗಳ ಕಾತ ತಂದು ಹಾಕತ್ತಾಳೆ.
ಹಾ ಆಯ್ತು ರೀ ಆಯ್ತು. ಹಾ ಆಯ್ತು ರೀ ಸಾವ್ಕಾರ.
ನೋಡ್ ಮಗನ ಏನ್ ಮಾಡ್ತೀನಿ ಇಬ್ರು ಕೂಡ.
ಆಯ್ತು ಹೇಳ್ರಿ, ನಾಳೆ ಹಾಕ್ತೇವೆ.
ಇದೇನು ಮಗನ ಎರಡ್ ಸಣ್ಣ ಹೋಗ್ಲಿತ್ತಲ್ಲ?
ಹ್ಞೂ ರೀ ಸಾವ್ಕಾರ, ಎರಡು ಇಂಚ್ ಆಗ್ಯದ್ರಿ.
ಹಾ ಮಾನ್ಯ ಹಾಕಿದ್ ಬೋವ್ ಇದೆ ಏನು ಹೊಸದು?
ಹಾ ಇದೆ ನೋಡ್ರಿ,
ಅಲ್ಲ ಅವನು ಅವ್ನು ಎರಡ್ ಸಣ್ಣ ಹೋಗ್ಲಿತ್ತ ಹೋದ.
ಎರಡು ಇಂಚ್ ಆಗ್ಯದ್ರಿ. ಬರ್ತಾ ಬರ್ತಾ ಸಣ್ಣ ಆತ್ರಿ ಅದನ್ನು.
ಓ ನಾವನ ಇಂಥ ಐದು ಬ್ಯಾಸ್ಗ್ಯಾಗ ಇಟ್ ಸಣ್ಣ ಬಿದ್ರೆ ಹಂಗ ಹೋಲೆ.
ಹಂಗ ಮಾಡ್ರಿ, ಇನ್ನೂ ಒಂದು ಹೊಡ್ಸಮ್ ಹೇಳ್ರಿ.
ಆಯ್ತಾಯ್ತು ಮಗನ, ಒಟ್ಟು ರೊಕ್ಕ ಹಾಳು ಮಾಡ್ತೀನಿ ನಾನು ಒಟ್ಟು. ಏ ಮಗನ ಗುಂಡೆ, ಆ ಕುಂದು ತುಳ್ಸಿತಂಬುದು ಮಗನ.
ಹಾ ಹೇಳ್ರಿ ಸಾವ್ಕಾರ. ಹತ್ತಂದರಿ
ಓ ಜಲ್ದಿ ಹೋಗ ಮಗನ ಗುಂಡೆ, ಜಲ್ದಿ ತಗೊಂಬದು ಮಗನ.
ಬಂದರಿ ಸಾವ್ಕಾರ, ಬಂದರಿ.
ಮಗನ ಒಂದೊಂದ್ ತಾಸು ಗಟ್ಲೆ ಆ ಕಡೆ ಹೋತಿಲ್ಲ ಒಂದ್ ಕೆಲ್ಸಕ್ಕ.
ಅದ್ ಕುರ್ಚಿ ಕಾಲ್ ಕಟ್ಟಿರಿ.
ಹಾಕ್ ಹಾಕು ಬಡ ಬಡ ಹಾಕು. ಆ ಮಗ ಬಸೆ ಏನ್ ಮಾಡತ್ತಾನ ಹೋಲೆ?
ಎಮ್ಮಿ ಮೇವ್ ಹೋಗ್ಯಾತನ್ರಿ.
ಹಾ ಹಾ ಬಿಟ್ಟ ಮಗನಿಗೆ ಚಾ ತಗೊಂಬತ್ತ ಜಲ್ದಿ.
ಏ ಬಸ ಚಾ ತಗೊಂಬರಲೇ.
ಹಾ ಬಂದ ಬಂದು.
ಸಾವ್ಕಾರ ಬತ್ರಿ ಚಾ.
ತೊಂಬ ಮಗನ, ಜಲ್ದಿ ತೊಂಬ.
ಬಂದೆ ರೀ ಸಾಹುಕಾರ.
ಹ್ಮ್ ಹಾಕ್ ಹಾಕು, ಚಾ ಕುಡಮ್ ಹಾಕು ಬಡಕನೆ.
ನೈಟ್ ಕುಡಿಲಿಲ್ರಿ.
ಹಾ ಮಗನ, ಒಟ್ಟು ನೀನೇ ಕುಡಿ, ನನಗೆ ತಂದಿ ಸೋಮ. ಏ ಮಗನ ಗುಂಡೆ, ನೀ ಏನ್ ಮಾಡಿದ್ದಿ?
ಏನಿಲ್ರಿ ಸಾವ್ಕಾರ.
ಚಾಗಿ ಕುಡಿತೇನೋ?
ಇಲ್ರಿ ಇಲ್ರಿ.
ಅದೇ ಅಂದೆ ಮಗನ, ಆ ಲೆಕ್ಕ ಬುಕ್ಕ ತೊಂಬ ಆಳ್ಕೊಳದ.
ಆಯ್ತು ತರ್ತೇನ್ರಿ ಸಾವ್ಕಾರ.
ಸಾವ್ಕಾರ
ಹಾ ಹೇಳು.
ಸಾವ್ಕಾರ
ಯಾಕೋ ಮಗನ?
ಒಂದ್ ಎರಡು ಸಾವಿರ ರೂಪಾಯಿ ಬೇಕಾಗಿದ್ದು ರೀ.
ಅಲ್ಲ ಮಗನ, ಮಾನ್ಯದಿಂದ ಮಾತು ಬೇಕಾ ಈಗ?
ಮೊನ್ನೆ ಅವು ಹೋಗ್ಯಾವ್ರಿ, ಖರ್ಚಾಗ್ಯಾವ್ರಿ. ಈಗ ಒಂದ್ ಸ್ವಲ್ಪ ಸಂತೆ ಐತಿ, ಏನೂ ಇಲ್ರಿ.
ಹಾ ಮಗನ, ನಿನ್ನ ಬೇ ದುಡಿಯೋದಕ್ಕ ಮಗನ ಮಗನ ಒಯ್ಯದ ಬೆಟ್ಟು ಒಯ್ಲಿಕ್ಕಿತ್ತಿ ವಾಕ ಗೊತ್ತಾ ನಿನಗ?
ಏನ್ ಮಾಡೋದ್ರಿ, ಬಡತನ ಅದ.
ಅಲ್ಲ ಮಗನ, ಎಟ್ ಬೇಕ?
ಎರಡು ಸಾವಿರ ರೂಪಾಯಿ ಬೇಕ್ರಿ.
ಅಲ್ಲ ಮಗನ, ಯಾರ್ ಸಲ ತಗೊಂಡೆ ಮಾಡ್ತುಲೇ?
ಸಂತೆ ಐತೆ ಆದ್ರಿ. ಮೊನ್ನೆ ಒಂದ್ ಸ್ವಲ್ಪ ಲಗ್ನ ಆಗ್ಯದ್ರಿ.
ಹಾ ಮಗನ, ಶಾಂತಿ ಪಿನ್ನಕ್ಕೆ ಸುಮ್ಮನೆ ಖರ್ಚು ಮಾಡ್ಬೇಡ.
ಹಾಂ
ತಡಿ ಒಂದ್ ಮಿಂಟ ತಗೋಗ, ಈ ಐದ್ನೂರು ರೂಪಾಯಿ ಖರ್ಚಿಗೆ ಇಟ್ಕೋ.
ಹಾಂ ಹಾಂ
ಏನು ಹಂಗೆ ಚಂದ ಕೆಲಸ ಮಾಡುತ್ತ ಬಾ.
ಇದೇನು ತೋರಿ.
ಅಲ್ಲ ಮಗನ, ಎಟ್ಟದಾಗ ನಿನಗ
ಇಲ್ಲ ಇಲ್ಲ ತೋರಿ,
ಜೀವನನ ಹಾಳು ಮಾಡ್ಕೋತುಲೇ ಹಿಂಗ್ ಮಾಡಿ.
ಇಲ್ಲ ಇಲ್ಲ ತೋರಿ.
ಲಗ್ನ ಆಗ್ಯಾನ, ಒಟ್ಟು ಹೆಂಡತಿ ಕೊಡ್ತೇನೋ ಇದು? ಹಾ, ಆ ಆಳುಗಳ ಲೆಕ್ಕ ಎಟ್ಟಿಟ್ಟಾಗ್ಯದ ಹೋಗುಂಡೆ.
ಹತ್ತಿ ಕಸದ್ದು ಹದಿನೈದು ಸಾವಿರದ ಆರ್ನೂರ ಆಗ್ಯದ್ರಿ, ನಲ್ವತ್ತಾರು ರೀ.
ಹಾ
ಕಬ್ಬಿನ ಕಸದ್ದು ಏಳ್ ಸಾವಿರ ಆಗ್ಯದ್ರಿ.
ಹಾ
ಎಣ್ಣೆ ಹೊಡೆದಿದ್ದು ಐದ್ ಸಾವಿರ ಆಗ್ಯದ್ರಿ.
ಹಾ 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 ಲೆಕ್ಕ ಎಲ್ಲ ಸುದ್ದದಲ್ಲ ನೋಡು, ಒಳಗ್ ಹೊಡ್ಕೊಂಡಿ
ಆ ಬಸ್ಸಿಗೆ ಕೊಟ್ಟಿದ್ದು ಐದ್ನೂರು ರೀ. ಹಾ ಸುದ್ದಾದ್ರಿ. ಅವ್ರ ಆಳ್ ಆಳ್ಗಳು ಬಿಡತ್ತಾವ್ರಿ.
ಬೇಡಕತ್ತವ.
ಹಾ ರೀ.
ಆಯ್ತಾಯ್ತು, ಕುಡಂತ ನಾಳೆಗೆ ಹೋತ್ನಿ, ಹೋಗ ಕುಡ್ತೀನಿ ತೋ.
ಹಾ ಆಯ್ತು ಹೇಳ್ರಿ ಸಾವ್ಕಾರ.
ಹಾ ಅದು ಆಕಳ ಮೊಣಕಾಲ ಕಟ್ಟು ಒಲೆ ನೋಡೋದು, ಬೆಳಗ್ಗೆ ಅಂತ ಬೇಡಕತ್ತದ.
ಆಯ್ತು ಆಯ್ತು ತೋರಿ ಸಾವ್ಕಾರ. ಸಾಣ ಸಾಣದ ತೋರಿ, ತಿಲ್ರಿ.
ಒಟ್ಟು ಹಾಳು ಮಾಡ್ತ ಒಲೆ, ಎಲ್ಲಾ ಕಡೆ ತಿರುಗಾಡಿಸಿ ಕಟ್ಟು ಕಟ್ಟು ಒಯ್ದು ಕಟ್ಟು.
ಆಯ್ತು ತೋರಿ.
ಹಾ ನಿನ್ನೆ ಕಳ್ಸಿ ನೋಡು ನೋಡ. ಹಾ ಹಾ ನಾಳೆ ನೈಟ್ ಬರ್ ಬರ್ದೋಡ ಅಲ್ಲಿಗೆ. ಹಾ ಹಾ ಆಯ್ತಾಯ್ತು. ಹಾ ಏ ಗುಂಡ್ಯಾ, ಹೊಂಡ ತುಂಬ್ಸಲ್ಲ ಓಲೆ,
ಈ ಸದ್ ತುಂಬ್ತಾವ್ರಿ ಸಾವ್ಕಾರ. ಅಲ್ಲಿ ಕಬ್ಬಿನ ನೀರ್ ಉಣ್ಸತ್ರಿ, ಅದು ಉಣ್ಸನ ಬಸ್ಸಾಗ ಹೇಳ್ತೇನ್ರಿ, ತುಂಬ್ತಾನ್ರಿ.
ಬ್ಯಾಸ್ಗೆ ಓಲೆ, ಅವನು ಎಂತ ಬಿಸಿಲದ, ಬಡ ಬಡ ತುಂಬಿಸು ಎಲ್ಲ.
ಆಯ್ತು ಹೇಳ್ರಿ ಸಾವ್ಕಾರ, ಬಸ್ಸಾಗ ಹೇಳ್ತೇನ್ರಿ.
ನೋಡೋದು ಬೆಳಿ ಪಿಳಿ ಹ್ಯಾಂಗ ಒಣಗಲತ್ತ.
ಅಲ್ಲಿ ನೀರ್ ಉಣ್ಸತಾನ್ರಿ ಬಸ್ಸಾನ್ಯಾಗ.
ಹಾ ಉಣಸ್ಬೇಕು ನಾನು ಅಲ್ಲಿ.
ಹಾ ರೀ.
ಹಾ ಹಾ ಉಣಸ್ಲಿ ಉಣಸ್ಲಿ. ಆ ಮಗ ಬಶ ಮುಂಜಾನೆ ಬಂದ ದಗದ ಎಲ್ ಮಾಡತ್ತಾನ ಒಲೆವ
ಗಳೆ ಹೊಳೆ ಹಚ್ಚನಲ್ರಿ ಅಲ್ಲಿ.
ಎಲ್ಲಿ?
ಅಲ್ಲಿ ಹಚ್ಚ ನೋಡ್ರಿ ಆ ಕಡೆ ಮೂಲ್ಯಾಗ ಹೊಡ್ದಾನ.
ಏ ಗುಂಡ್ಯಾ, ಆ ಬಶ ಏನ್ ಮಾಡ್ತಾನ ಒಲೆ?
ಹಾ ರೀ ಸಾವ್ಕಾರ. ಅಗಳ ಬಂದ್ ನೋಡ್ದ ಗಳೆ ಚಾಲು ಮಾಡಿದಾವ್ರಿ ಸಾವ್ಕಾರು.
ನೋಡೋಲೆ ಅಲ್ಲಿ ಬೇರೆ ಕಡೆ ನಾಳಿ ಮಕ್ಕೊಂಡ ಮಗ.
ಬರ್ರಿ ನೋಡ್ಕೊಂಡ್ ಬರಂ ಬರ್ರಿ.
ನಡಿ ಹೋಗ್ ಮಡಿ.
ನೋಡ್ರಿ.
ನೋಡು ಓಲೆ ಇದು ಎಣ್ಣೆ ಪಿಣ್ಣಿಗ
ಹೊಡ್ದಾನ್ರಿ ಸಾಹುಕಾರ, ಬಸ್ಸ ಮೂರ್ ಸರಿ ಹೊಡ್ದಾನ್ರಿ ಈಗ.
ನಾ ಹುಳನೇ ಹೋಗಿಲ್ಲ ಒಲೆ ಇದು.
ಮತ್ ಹೊಡಿತಾನ್ರಿ, ನಾಳೆ ತಂದ್ ಇಟ್ಟೀನ್ರಿ ಎಣ್ಣೆ ಇವತ್ತ.
ನೋಡ್ ನೋಡು ಚಂದ ಹೊಡಿಬಿ.
ಹಾ ರೀ ಸಾಹುಕಾರ,
ಎಲ್ಲಿ ಹೊಡೆದಾವ ಗಳ?
ಇಲ್ಲೇ ಹೊಡ್ಯಾನ್ರಿ ಮುಂದ್ರಿ.
ಆ ಕಾಕಲ್ಲ
ಹಾ ರೀ, ಅವ ಹೊಡ್ಯಾತಾನ ನೋಡ್ರಿ ಅಲ್ಲಿ.
ನಡಿ, ಹ್ಯಾಂಗ ಹೊಡ್ಲಿತ್ತ ನೋಡಮ್ಮ.
ಬರ್ರಿ ಬರ್ರಿ ವಾ ಯಾಕನ. ಹಾ ಏ ಬರ್ರಿ ಬಸ್ಸ.
ಯಾಕೋ ಬಶ,
ಹಾ ಹೇಳ್ರಿ ಸಾವ್ಕಾರ.
ಏನ್ ಮಾಡತ್ತಿ?
ಏನಿಲ್ಲ ನೋಡ್ರಿ.
ಹಾ, ಗಳೆ ಹೊಡಿಯೋದಂಗ ಆಯ್ತು. ಹಾ, ಏನ್ ನಡದ ಬಶ? ಹಾ, ಗಳೆ ಹೊಡಿದಂಗ ಆಯ್ತು. ನಾನು ಮುಂದೆ ಬಂದಿಲ್ಲ ಹೋದ, ಹೆಂಗ ಹೊಡೆದಿಲ್ಲ ಗಳೆಯ?
ನನಗೆ ಆಮೇಲೆ ಫೋನ್ ಹಾಕ್ಬೇಕಲ್ರಿ.
ಹೌದಾ?
ಹಾ ರೀ.
ಹಾ, ನಾಳೆಗೆ ಏನ್ ಮಾಡ್ತಿ ಮತ್ ತಗದ?
ನಾಳೆ ಈಗ ಮೊನ್ನೆ ಒಂದ್ಸಲ ಎಣ್ಣೆ ಹೊಡ್ದೀನ್ರಿ, ಆಮೇಲೆ ನಾಳೆ ಒಂದ್ಸಲ ಹೊಡ್ತೀನಿ.
ಹಾ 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 ಎತ್ಕೊಳ್ಳಿ ಚಿಕ್ಕ ಪಿಕ್ಕ ಹಾಕಿಲ್ಲ ತಗದ ಹತ್ತಿನ ಮಾತ್ರ ದಿನ.
ಮೊನ್ನೆ ಮೊನ್ನೆ ಒಂದ್ಸಲ ಎಣ್ಣೆ ಹೊಡ್ದೀನ್ರಿ.
ಹಾ ನೋಡು ಹೋದೆ ಚಂದ ಹೊಡಿಯೋ ಸ್ವಲ್ಪ ನೋಡಿ, ಹ್ಯಾಂಗ ಬೆಳೆದೇ ನೋಡಿ ಕಡೆ. ಹಾ ಹಾ ಇದೇ ಮಾತು ಹೇಳೋದ್ ಮಾಡ್ಬೇಡ, ಗಳೆ ಹೊಡಿ ನಡಿ. ಗಳೆ ನೋಡ್ಲೆ ಗುಂಡೆ ಹೆಂಗದ ಗುಂಡ್ಯಾ? ಏ ಗುಂಡ್ಯಾ ಬಾ ಅಲ್ಲೇ, ಏನ್ ಮಾಡತ್ತಿ?
ಹೋರಿ ಸಾವುಕಾರ ಬಂದ್ರಿ. ಫೋನ್ ನೋಡ್ಕೊತ ಕೂತಿದಾರೆ ಈಗ.
ಅವನವನ್ ಫೋನ್ ಕೊಟ್ಟಿದ್ ತಪ್ಪೈತ್, ಬಂದಿಲ್ಲ ಫೋನ್ ತಾ ಬಾಯ್ಲಿ.
ಹೇಳ್ರಿ ಸಾವುಕಾರ. ಹಾ ಹೇಳ್ರಿ ಸಾವುಕಾರ.
ಗುಂಡ್ಯಾ ಬಸ್ಸೇ ಚಲೋ ಹೊಡ್ದ ನೋಡ್ಲೆ ಗಳೆ.
ಹಾ ರೀ ಸಾವುಕಾರ ಹೇಳ್ರಿ. ಹಾ ಬಾರಿ ಹೊಡ್ದಾನ್ರಿ, ಬೋದದು ಬಾರಿ ಬಿದ್ದಾವ್ರಿ, ನೀರ್ ಬಾರಿ ಉಣ್ತದ್ರಿ ಇದು.
ಹಾ ಹಾ ಚಲೋ ಮಾಡ ಇದ್ದ ಮಗ ಕೆಲ್ಸ.
ಹಾ ಮಾಡ್ಯಾನ್ರಿ.
ಹಾ ಹಾ ಹಿಂಗೆ ಮಾಡ್ಲಿ ಹೋಲೆ.
ಹಾ ರೀ ಬಿಡಿಸ್ ಬಿಡಮ್ರಿ.
ಏ ಗುಂಡ್ಯಾ, ಅವ್ನ್ ಯಾಕೋ ಬಸ ದಗದ ಬಿಡ್ಸಮಲ್ಲೈತಿಲ್ಲ ಯಾಕ?
ಹಾ ಹೇಳ್ರಿ. ಅವ್ನ್ ಬಾಳ ಡೇಂಜರ್ ಅನ್ರಿ ಬಸ್ಸಾರಿ ಮಗ,
ಯಾಕೋ ಏನ್ ಮಾಡ್ಯಾನ ಅಂತದ್ ನಿನಗ?
ಎಲ್ಲ ತಗದ ನನ್ಗೆ ಹೇಳ್ತಾನ್ರಿ ಸಾವುಕಾರ.
ನಡೀತೋ ಅಲ್ಲೇ ಸಮಾಧಾನ ಮಾಡಿದ ಎಲ್ಲ. ಏ ಬಾಲ್ಯ ಗುಂಡೆ ಕೂತ ಮಾತಾಡ ಬಾಯ್ಲೆ.
ಬರ್ರಿ ಸಾವುಕಾರ.
ಹಾ ಕೂಡಿ.
ಆ ಬಸ್ಸ ಮಗ ಆನಲ್ರಿ ಸಾವುಕಾರ, ಅವ ನಿಮ್ ಬಗ್ಗೆ ಎಲ್ಲ ಹಿಂದಿನ ಕೆಟ್ಟದಾಗ ಕೆಟ್ಟದಾಗ ಮಾತಾಡ್ತಾನ್ರಿ.
ಹಾ ಮಗ ನನ್ನ ಬಗ್ಗೆ ಅಂತದೆಲ್ಲ ಮಾತಾಡ್ತಾ ಆ ಗುಂಡ್ಯಾ?
ಹ್ಞೂ ರೀ ಸಾವುಕಾರ, ಅವ್ನಿಗೆ ಬಿಡ್ಸೇ ಬಿಡಮ್ರಿ, ಬಡ್ದೇ ಬಿಡಮ್ರಿ ಏಟ.
ನಡಿ ನಡಿಲೆ, ಅವ್ನ ಅವ್ನ್ ಸಂಜಿಕ್ ಬರ್ತಾನ ಮನಿಗೆ, ನೋಡಮ್ ನಡಿ.
ಹಾ ಬರ್ರಿ ಸಾವುಕಾರ.
ಅವಾಗ ವ್ಯವಸ್ಥೆ ಮಾಡಮ್ಮ ಇವತ್ತು ಸಂಜಿಕ.
ಹಾ ರೀ ಆಯ್ತ್ರಿ.
ಬಾಲೆ ಗಾಡಿ ಹೊಳಸು ಹೋಗ ಮಾಸು.
ಹಾ ರೀ ಸಾವುಕಾರ. ಹೊಳಸ್ ಬರ್ರಿ ಸಾವುಕಾರು.
ಸಾಕೋ ತೋಲೆ ಗುಂಡ್ಯಾ.
ಹಾ ಹೇಳ್ರಿ ಸಾವುಕಾರ.
ಎಂತ ಪೀಸ್ ಹೊಂಟದ ಕಬ್ನಾಗ.
ಬ್ಯಾಡ್ರಿ ಸಾವುಕಾರ, ನೀವೇನ್ರಿ ನಿಮ್ ಲೆವೆಲ್ ಏನ್ರಿ ಸಾವುಕಾರು? ಇಂಥ ಹೊಲಸ್ ದಂಧೆ ಕೈ ಹಾಕ್ಬೇಡ್ರಿ ಸಾವುಕಾರು.
ಭಾಳ ದಿವ್ಸ ಐತ್ಲೇ ಗುಂಡ್ಯಾ ಮಸಾಜ್ ಆಗಿ.
ಹೋಯ್ ಬರ್ರಿ ಆದ್ರ ಒಂದ್ ಕೈ.
ಹೋಗಮ್ಮ ನೋಡ, ಯಾರು ಬರ್ತಾರೆ ಇಲ್ಲಿ.
ಹಾ ರೀ ಸಾವುಕಾರ. ಹಾ ರೀ ಸಾವುಕಾರ.
ಏ ಯಾವನ ಯಾವನ ಯಾವನ?
ಏ ಯಾರೋ ಚೀರ್ದಂಗ ಐತ್ಲಾ, ದಮ್ ನೋಡಮ್ಮ.
ಏ ಬಸ್ಸೇ ಹಾಕ ಓಡಿ ಹೊಂಟಾನಪ್ಪ, ಸತ್ನಪ್ಪ ಸಾವುಕಾರ.
ಏ ಬಚ್ಚಾ, ಇಲ್ಲ ಗೋ ಮಗನ ನೀ.
ಇಲ್ಲಿ ಏನ್ ಮಾಡತ್ತೀರಿ ಸಾವ್ಕಾರ?
ಏ ನಿನಗೆ ತಿಳಿ ತೋ ಮಗನ ಇದೆಲ್ಲ.
ಓ ಎಲ್ಲಾ ಗುಂಡೆ ಹೇಳೇನ್ರಿ, ಬಾಳ್ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ಏ ಮಗನ, ನಾನು ಎಲ್ಲಿ ಕೈ ಹಿಡಿತಿ?
ಸಾವ್ಕಾರ ಮಗನಿಗೆ ಬಿಡಬಾರ್ದು ಅವನು.
ಏನೈತ್ರಿ ಸಾವುಕಾರ, ಏನೈತ್ರಿ? ಓಡ್ ಹೊಂಟ್ರಿ
ಏ ಆ ಮಗ ಬಚ್ಚ ಬೆನ್ ಹತ್ತಂತೆ. ಏ ಗುಡ್ಯ
ಯಾಕ್ರಿ ಸಾವುಕಾರ?
ಸಾವ್ಕಾರ ಇಲ್ಲಿ ಬಂದಿರಿ ನೀವು.
ಯಪ್ಪ, ಈ ಮಗನಿಗೆ ಅಂಜಿ ಈ ಮಗ ಒಂದ್ ಬಿಟ್ರೆ ನೆಲ ಬಿಟ್ಟು ಹೇಳಲ್ಲ. ಮಗನಿಗೆ ನನಗೆ ಹೊಡ್ಲಿಕ್ಕೆ ಬಂದತ್ತ ನೀವ. ಮಗನಿಗೆ ನೀನ್ ನಾವು ನಿಂದು ಮಗನಿಗೆ ಅವನು ಬಕ್ಕಳ ಇದೆ ಮಗಂದು ಓದಿದೆ. ಏ ಬಿಡು ಬಿಡಲ ಮಗ ಸಾಯಂಗ ನಿನ್ನ ಬಾಲೆ ಮಗನ ಇದೆ. ಏ ಅಬ್ಯಾ, ಈ ಮಗನಿಗೆ ತೆಗೆದ ಬಿಟ್ಟು ಕಳ್ಸಿದ. ಇವನು ಅವನು ಮುಂದೆ ಹ್ಯಾಂಗ ಜೀವನ ಮಾಡ್ತಾನ ನೋಡ್ತೀನಿ ನಾನು.
ಸಾವ್ಕಾರ ಸಾವ್ಕಾರ ನೀವು ಮಾಡಿ ತಪ್ಪಾಗ್ತದ್ರಿ ಸಾವ್ಕಾರ.
ಏ ಮಗನ, ನಾನು ನನಗೇನ್ ಹೇಳ್ತಿ ಓ ಮಗನ ನೀ?
ನಿಮ್ಮ ಮಾಡಿ ತಪ್ಪೇ ಆಗ್ತದ್ರಿ ಸಾವ್ಕಾರ.
ಏ ಅಬ್ಯಾ, ಹೊಡಿಲಿ ಅವನಿಗೆ. ಹೋಗ ಅಲ್ಲೇ ಹೋಗ, ಇಂಥವ್ ಬಾ ಮಾಡಿವಿ ನಾವು.
ಸಾವ್ಕಾರ ಇಷ್ಟೆಲ್ಲ ಆದ್ಮ್ಯಾಗ ಈ ಊರಾಗ ಹೆಂಗ್ ಬದುಕ್ ತೋರಿಸ್ತೀನಿ ನೋಡ್ರಿ ಸಾವ್ಕಾರ.
ಏ ಇಂಥದ್ ಬಾಳ ಮಂದಿ ನೋಡಿ ಹೋಗು ಓ ಮಗನ.
ನೋಡ್ರಿ ಸಾವ್ಕಾರ, ನನಗ ನಿನಗ ಅದಿನ ಮುಂದ.
ಆಯ್ತು ಹೋಗ ಮಗನ, ನೋಡ್ತೀನಿ ಮುಂದೆ ನಾನು.
ಒಂದ್ ಪ್ಲೇಟ್ ಬಜ್ಜಿ, ಒಂದ್ ಪ್ಲೇಟ್ ವಡಾಪಾವ್. ವಡಾಪಾವ್.
ಚಾ ಕೊಡು.
ಚಾ ಕೊಡ್ರಿ.